Hello guys, welcome to my new vlog. ಇವತ್ತು ನಾವು ಬಂದಿದ್ದೀವಿ ಹನಿ ಬೀಚ್. ಬನ್ನಿ, ನಿಮಗೂ ತೋರಿಸ್ತೀನಿ. ನೆಕ್ಸ್ಟ್ ಬಂದ್ವಿ, ಈಗ ಎಂಟ್ರೆನ್ಸಲ್ಲಿ ಇದ್ದೀವಿ. ನಾನು ಮತ್ತು ನನ್ನ ತಮ್ಮ ಬಂದಿದ್ದೀವಿ, ಬೈಕ್ ಮೇಲೆ ಬಂದಿದ್ದು. ಈಗ ಟೈಮ್ ಫೈವ್ ಫಾರ್ಟಿ ಫೋರ್ ಆಗಿದೆ. ಹೋಗ್ತಾ ಇದ್ದೀವಿ. ಇಲ್ಲಿ ಎರಡು ಗಾಡಿ ಇದೆ, ಜಾಸ್ತಿ ಗಾಡಿ ಇಲ್ಲ, ಯಾರಿಲ್ಲ ನೋಡು. ಇದು ನೋಡಿ ಫ್ರೆಂಡ್ಸ್, ವ್ಯೂ ನೋಡಿ ಸಖತ್ತಾಗಿದೆ. ನೀವು ಕೂಡ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು ಬರಬೇಕಾದ್ರೆ. ಮತ್ತು ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ನೀವು ಬರಬೇಕಾದ್ರೆ ನಾಲ್ಕು ಗಂಟೆಗೆ ಬನ್ನಿ, ಚಲೋ ಆಗ್ತದೆ. ಎಲ್ಲ ನೋಡ್ಬೋದು, ಎಲ್ಲ ವ್ಯೂ ಈ ಸೈಡ್ ಆ ಸೈಡ್ ಎಲ್ಲ ವ್ಯೂ ಇದೆ ಬೇಕಾದರೂ. ಇಲ್ಲಿ ನೋಡಿ ಬೀಚ್ ಹೆಂಗಿದೆ ಅಂತ. ಇಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲುಗಳಿವೆ, ಸುತ್ತಲೂ ನೀರು. ದಾರಿ ಇದೆ, ಹೋಗೋದು. ನಂತರ ಅಲ್ಲೆಲ್ಲ ಬೀಚ್ ಇದೆ, ಬಂದ್ರೆ ಚಲೋ ಅನ್ಸುತ್ತೆ. ಬನ್ನಿ ಬನ್ನಿ. ಹಾ, ನೋಡಿ ಫ್ರೆಂಡ್ಸ್, ಈ ಸೈಡ್ ಎಲ್ಲ ಬೀಚ್, ಫುಲ್ ಸಮುದ್ರನೇ ಸಮುದ್ರ ನನ್ನ ಹಿಂದೆ ಎಲ್ಲ. ಇಲ್ಲಿ ಯಾರು ಜನ ಇರುವುದಿಲ್ಲ, ಸೊ ನೀವು ಬರ್ಬೋದು ಆರಾಮಾಗಿ, ಫ್ಯಾಮಿಲಿ ಸಮೇತ ಬರ್ಬೋದು, ಓಕೆನಾ? ಆಮೇಲೆ ಇಲ್ಲಿ ಮಸ್ತ್ ಟೈಮ್ ಸ್ಪೆಂಡ್ ಮಾಡ್ಬೋದು ಬೇಕಾದರೆ. ಬನ್ನಿ ಎಲ್ಲರೂ ಇಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ನೋಡಿ ಮಕ್ಳು ಆಟ ಆಡ್ತಿದ್ದಾರೆ. ಆರಾಮಾಗಿ ಇಲ್ಲಿ ಬರ್ಬೋದು, ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು ಫ್ಯಾಮಿಲಿ ಜೊತೆ. ಇಲ್ಲಿ ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ, ಇನ್ನು ಟೈಮ್ ಆಗಲಿಲ್ಲ. ಸೊ ಈ ಅಲೆಗಳೇ ನೋಡಿ ಎಷ್ಟು ಚಲೋ ಇದೆ ಅಂತ, ಮಸ್ತ್ ಇದೆ. ಇಲ್ಲೆಲ್ಲ ಸ್ಟೆಪ್ಸ್ ಇದೆ, ಇಲ್ಲೆಲ್ಲ ಸ್ಟೆಪ್ಸ್ ಇಂದ ನೀವು ಬರ್ಬೋದು.
ನಮ್ಮಿಲ್ಲಿ ಕರಾವಳಿ ಸೈಡಲ್ಲಿ ಬೀಚ್ ತುಂಬ ಚೆನ್ನಾಗಿರೋದು. ಯಾವತ್ತೂ ಬನ್ನಿ, ನಿಮಗೆ ಯಾವಾಗಲೂ ಬೋರ್ ಅನ್ಸೋದೇ ಇಲ್ಲ. ಯಾವಾಗಲೂ ನೀವು ಬಂದಾಗ ಹೊಸ ಹೊಸ ಎಕ್ಸ್ಪೀರಿಯನ್ಸೇ ಮಾಡಿನೇ ಹೋಗ್ತೀರಾ. ಓಕೆ ಗಾಯ್ಸ್, ಬೀಚ್ ನೋಡಿ ಗಾಯ್ಸ್, ಬೀಚ್. ಓಕೆ ಗಾಯ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ please like, share and subscribe ಮಾಡಿ. Thank you for watching, bye.